Golden Book of World Record ಪುಟ ಸೇರಲು 216 ಗಂಟೆಗಳ ಭರತನಾಟ್ಯ ಪ್ರದರ್ಶನದ ಗುರಿ ಹೊಂದಿದ ಉಡುಪಿಯ ವಿದೂಷಿ ದೀಕ್ಷಾ ಗುರುವಾರ 170 ಗಂಟೆ, ಅಂದರೆ ನಿನ್ನೆ 170 ಗಂಟೆ ಪೂರೈಸಿ ಮಂಗಳೂರಿನ ರೆಮೋನಾ ದಾಖಲೆಯನ್ನ ಮುರಿದಿದ್ದಾರೆ. ಈ ಹಿಂದಿದ್ದ 127 ಗಂಟೆಗಳ ವರ್ಲ್ಡ್ ರೆಕಾರ್ಡ್ ಅನ್ನ ರೆಮೋನಾ ಮುರಿದು 170 ಗಂಟೆಗಳ ದಾಖಲೆ ಮಾಡಿದ್ರು. ಇದೀಗ ಗುರುವಾರ ದೀಕ್ಷಾ ಅವರು 170 ಗಂಟೆಗಳ ದಾಖಲೆಯನ್ನು ಕೂಡ ಮುರಿದು ಹೊಸ ದಾಖಲೆ ಸೃಷ್ಟಿಗಾಗಿ ಆಗಸ್ಟ್ 30ರ ಮಧ್ಯಾಹ್ನ 3:30ರ ತನಕ ನೃತ್ಯ ಮಾಡಲಿದ್ದಾರೆ. ದೀಕ್ಷಾ ಆಗಸ್ಟ್ 21ರಂದು ಪ್ರತಿ 3 ಗಂಟೆಗೆ 15 ನಿಮಿಷಗಳ ವಿರಾಮ ನಿಯಮಕ್ಕನುಗುಣವಾಗಿ ಭರತನಾಟ್ಯ ಪ್ರದರ್ಶನ ಆರಂಭಿಸಿದ್ರು. ಹಲವು ಮಂದಿ ಗಣ್ಯರು ಆಗಮಿಸಿ ದೀಕ್ಷಾ ಸಾಧನೆಯನ್ನ ಶ್ಲಾಘಿಸಿದ್ದಾರೆ.